ಸೊ ಟ್ವೆಂಟಿ ಫೋರ್ತು ಜಾಗ ಮತ್ತೆ ಟೈಮಿಂಗ್ಸು ಇಪ್ಪತ್ತೆರಡನೇ ತಾರೀಕು ಟ್ವೆಂಟಿ ಫೋರ್ ಎಲ್ಲಿ ಅಂದರೆ ಹಾಂ ಟ್ವೆಂಟಿ ಫಿಫ್ಟೀನ್ ಫಿಫ್ಟೀನ್ ಮಾಡ್ತೀವಿ ಅನೌನ್ಸ್ಮೆಂಟ್ ಮಾಡ್ತೀವಿ ಹದಿನೈದು ತಾರೀಕಿಂದ ಎಲ್ಲಿ ಯಾವ ಜಾಗ ಅಂತ ಎಲ್ಲ ಇದು ಮಾಡ್ತೀವಿ ಇಪ್ಪತ್ತೆರಡಕ್ಕೆ ಜಾಗ ಹೇಳ್ತೀವಿ ಅಂಡ್ ಅಲ್ಲಿ ತುಂಬ ದೊಡ್ಡದಾಗಿರ್ತದೆ ಜಾಗ ಆರಾಮೇ ನಿಮಗೇನು ಏನು ಪ್ರಾಬ್ಲಮ್ ಆಗೋಲ್ಲ ಆರಾಮ ಬರ್ಬೋದು ತೊಂದರೆ ಇಲ್ಲ ಆಮೇಲೆ ನಮ್ಮ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ ಆ ಸಾಂಗಲ್ಲಿ ತುಂಬ ಅದ್ಭುತವಾಗಿ ಮತ್ತು ಯಾವುದೋ ಡಿಫ್ರೆಂಟ್ ಕೈಂಡ್ ಆಫ್ ಸಾಂಗು ಸೊ ಎಲ್ಲರೂ ನಿಮ್ಮ ಆಶೀರ್ವಾದ ನಿಮ್ಮ ಬ್ಲೆಸ್ಸಿಂಗ್ಸು ಸದಾ ನಮ್ಮ ಮೇಲೆ ಹೀಗೆ ಇರಲಿ ಕನ್ನಡ ಸಿನಿಮಾ ಸೊ ಏನು ಎಲ್ಲರಿಗೂ ಬ್ಲೆಸ್ ಮಾಡ್ತೀರಿ ಹಂಗೆ ನಮಗೂ ಬ್ಲೆಸ್ ಮಾಡಿ ಅಂತ ಕೇಳ್ತಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಮತ್ತೆ ಇನ್ನೇನು ಸಮಾಚಾರ ಕಂಪೋಸ್ ಮಾಡಿ ಹಾಂ ಆಡಿರೋದು ಮೋಹನ್ ಮಾಡಿದ್ದಾರೆ ಕೊರಿಯೋಗ್ರಫಿ ಮೋಹನ್ ಮಾಡಿದ್ದಾರೆ ಆ ಸಾಂಗು ಆ್ಯಂಡ್ ಫಸ್ಟು ಕನ್ನಡ ಹಾಡಿರೋದು ನಾನು ಮತ್ತು ಕೈಲಶ್ ಕೇರೋರು ತೆಲುಗು ತಮಿಳು ಆಡಿರೋದು ಕೈಲಾಸ್ ವಿಜಯ್ ಪ್ರಕಾಶ್ ಅವರು ಆ್ಯಂಡ್ ಹಿಂದಿ ಆಡಿರೋದು ಕೈಲಾಶ್ ಕೇರು ಮತ್ತು ಪಂಜಾಬ್ ಸಲೀಂ ಮಾಸ್ಟ್ರ್ ಅಂತ ಮಲಯಾಳಂ ಆಡಿರೋದು ಪ್ರಣಮ್ ಶಶಿ ಅಂದರೆ ಫಸ್ಟ್ ಇಂಡಿಯಾ ಇಂಡಿಯಾದಲ್ಲಿ ದ ಬಿಗ್ಸ್ಟ್ ಆಲ್ಬಮ್ ಅಂತ ಹೇಳಕ್ಕೆ ಹೆಮ್ಮೆಯಿಂದ ಹೇಳಿಕೊತೀನಿ ನಾನು ಯಾಕೆಂದರೆ ಸೊ ಒಂದು ಸಿಂಗರು ಆ ಪ್ರಾಂತ್ಯಕ್ಕೆ ಯಾರ್ಯಾರು ದೊಡ್ಡ ದೊಡ್ಡ ಸಿಂಗರ್ಗಳಿದ್ರೆ ಆ ಪ್ರಾಂತ್ಯಕ್ಕೆ ಆ ಪ್ರಾಂತ್ಯವರು ಇವ್ರ ಕೈಲಿ ಸಾಂಗ್ಗಳನ್ನ ಆಡಿಸಿದ್ದೀವಿ ಆ್ಯಂಡ್ ತುಂಬ ಅದ್ಭುತವಾಗಿ ಯುರೋಪು ಮುಂಬೈ ಚೆನ್ನೈ ಹೈದ್ರಾಬಾದ್ ಎಲ್ಲ ಕಡೆನೂ ಆಗಿದೆ ಸೊ ಫಸ್ಟ್ ಸಾಂಗು ಬರ್ತಿದೆ ನಿಮ್ಮ ಮಡಿಲಿಗೆ ಹಾಕ್ತಿದ್ದೀವಿ ಆಲ್ ಲ್ಯಾಂಗ್ವೇಜ್ ಕನ್ನಡ ತೆಲುಗು ತಮಿಳು ಆ್ಯಂಡ್ ಮಲಯಾಳಂ ಅಷ್ಟು ಲ್ಯಾಂಗ್ವೇಜ್ ಬರ್ತಿದೆ ಒಂದೇ ಟೈಮು ಆ್ಯಂಡ್ ಫಿಫ್ಟೀಂತು ನಾನು ಎಲ್ಲಿ ಯಾವಾಗ ಏನು ಅಂತ ಒಂದೊಂದು ತುಣುಕನ್ನ ರಿಲೀಸ್ ಮಾಡ್ತೀನಿ ಥ್ಯಾಂಕ್ ಯು ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಏ ಇರಲಿ ಅಂತ ಕೇಳ್ತಾ ಇರ್ತೀನಿ ಅಷ್ಟೇ ನೀನು ಎಲ್ಲಾರದು ಡಬ್ಬಿಂಗ್ ಇವ ಇವತ್ತಿಂದ ಸ್ಟಾರ್ಟು ಬ್ರದರ್ ಇವತ್ತಿಂದ ಶುರು ಎಲ್ಲರೂ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲ ಬಂದು ಡಬ್ ಮಾಡ್ತಾರೆ ಇವತ್ತಿಂದ ಸ್ಟಾರ್ಟ್ ಮೀರೋಕಲ್ಲಿ ಸ್ಟಾರ್ಟ್ ಮಾಡ್ಸಿದೀವಿ ಸೊ ಅಲ್ಲಿಂದ ಸ್ಟಾರ್ಟ್ ಆದರೆ ಕಂಟಿನ್ಯೂ ಸ್ಟಾರ್ಟ್ ಆಗುತ್ತೆ ಕಂಟಿನ್ಯೂ ಎಲ್ಲರೂ ಬಂದು ಡಬ್ ಮಾಡ್ತಾರೆ ಒಂದೊಂದು ಒಂದೊಂದಾದ್ಮೇಲೆ ಮಾಡ್ಸೋಣ ಬನ್ನಿ ಬಾಸ್ ಏ ಅಡ್ವಾನ್ಸ್ ಟೆಕ್ನಾಲಜಿ ಮಾಡ್ಸೋಣ ಬನ್ನಿ ಅದೇನು ಅಲ್ವೇ ಮಾಡ್ತಾ ಇದ್ದಾರೆ ಅವರೇ ಅವ್ರಿಗೆಲ್ಲ ಮಾಡಿಸ್ತೀವಿ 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 ಓಕೆ ಅವ್ರ ಮಾಡಿಸ್ತೀನಿ ಥ್ಯಾಂಕ್ ಯು ಅಂಡ್ ಟ್ವೆಂಟಿ ಸಾಂಗ್ ಬರ್ತಿದೆ ಆಲ್ ಲ್ಯಾಂಗ್ವೇಜ್ ಕನ್ನಡ ತೆಲುಗು ತಮಿಳು ಮಲಯಾಳಂ ಆ್ಯಂಡ್ ಹಿಂದಿ ಎಲ್ಲ ಲ್ಯಾಂಗ್ವೇಜ್ ಆ ಲ್ಯಾಂಗ್ವೇಜ್ ಬರ್ತದೆ ಆ ಲ್ಯಾಂಗ್ವೇಜ್ ರಿಲೀಸ್ ಆಗುತ್ತೆ ಒಳ್ಳೆ ಸ್ಪೆಷಲ್ ಸ್ಟೆಪ್ಸ್ ಇದೆ ಮೂವಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಒಳ್ಳೆ ಡ್ಯಾನ್ಸ್ ಇದೆ ಒಳ್ಳೆ ಮಸ್ತ್ ಇದಿದೆ ಆಮೇಲೆ ಪೆಪ್ ಸಾಂಗು ನೋಡ ನೀವೆಲ್ಲ ನೋಡ್ತಿರ ನೋಡ್ಬಿಟ್ಟು ಹೇಳಿ ಕೆಲವ್ರು ಬೈತಾರೆ ಕೆಲವ್ರು ಹೋಗ್ತಾರೆ ಅವೆಲ್ಲ ಇದೆ ತೊಂದರೆ ಇಲ್ಲ ಚೆನ್ನಾಗಿ ನಾವು ನಾನು ನಾವು ಎಷ್ಟು ಸಮ ಬಿದ್ದು ರಂಜಿಸ್ಬೇಕು ಅಂತ ಟ್ರೈ ಮಾಡ್ತಿತ್ತು ಅಷ್ಟೇ ಬಿಟ್ಟರೆ ಇನ್ ಮಿಕ್ಕದೆಲ್ಲ ನೀವು ಡಿಸೈಡ್ ಮಾಡ್ತೀರಾ ಮಾಡಿ ಥ್ಯಾಂಕ್ ಯು ಸೊ ಮಚ್ ಯಾ ಇದು ಕನ್ನಡ ಕನ್ನಡ ಪ್ರೇಮ್ ಸರ್ ನಿಮ್ಮ ಸಿನಿಮಾಗಳಲ್ಲಿ ನಿಮ್ಮ ವಾಯ್ಸ್ ಎಲ್ಲ ಅವ್ರ ಮೇಲೆ ಬಂದೇ ಬರುತ್ತೆ ನಿಮ್ಮ ಡೈರೆಕ್ಷನ್ ಸಿನಿಮಾಗಳಲ್ಲಿ ಈ ಸಿನಿಮಾದಲ್ಲಿ ಯಾರಾದ್ರೂ ನೀವು ವಾಯ್ಸ್ ಕೊಡ್ತೀರ ಮಾಡೋಣ ಯಾವ್ದು ಜಾಗ ಸಿಕ್ತಾಗ ಯಾರಾದರೂ ಸೈಕಲ್ ಹೊಡೆದಾಗ ಮಾಡ್ಬಿಡ್ತೀನಿ ಬಿಟ್ರೆ ಹಂಗೆಲ್ಲ ಮಾಡಲ್ಲ ಗುರು ಅಯ್ಯೋ ಇಲ್ಲ ಸಾಂಗ್ಸ್ ಆಡಿದೀನಲ್ಲ ಸಾಂಗ್ಸ್ ಆಡಿದೀನಿ ಆಲ್ಮೋಸ್ಟ್ ಸಾಂಗ್ಸ್ ಆಡಿದೀನಿ ಅಂಡ್ ನೋಡೋಣ ಸಿನಿಮಾದಲ್ಲಿ ಡಬ್ ಮಾಡ್ಬೇಕಾದ್ರೆ ಇರ್ತೀವಲ್ಲ ಅವಾಗ ಅವಾಗ ಏನೋ ಒಂದ್ಸೂರು ಗುಡ್ಸ್ಕತಿ ಮಧ್ಯ ನಮ್ಮ ಅದು ನಮ್ಮ ಇಂಜಿನಿಯರ್ ಆನಂದ್ ಹೇಳ್ಬೇಕು ನಾ ವಾಯ್ ಚೆನ್ನಾಗಿದ್ದಾನ ಮುಂದಕ್ಕೆ ಮಾಡು ಅಂತ ಇಲ್ಲ ಅಂದ್ರೆ ಡಿಲೀಟ್ ಅಂತ ನನ್ನ ಮಗ ಅವನು ಇರುತ್ತೆ ಈಗ ಇಪ್ಪತ್ನಾಲ್ಕ ಬರುತ್ತೆ ಸಾಂಗ್ ಒಂದು ಈಗ ಅದು ಇಂಪಾರ್ಟೆಂಟ್ ಅದಾದ್ಮೇಲೆ ಸೆಂಟಿಮೆಂಟ್ ಈ ವಿತೌಟ್ ಎಮೋಷನ್ಸ್ ಏನು ಮಾಡೋಕ್ಕಾಗಲ್ಲ ಸೆಂಟಿಮೆಂಟ್ ನಾನು ಒಂದ್ ಹೇಳ್ಬೇಕು ಅಂತಂದ್ರೆ ಇವತ್ತಿನವರೆಗೂ ಇಷ್ಟು ಸಿನಿಮಾ ಧ್ರುವರ್ನ ನೀವು ನೋಡೋಕೆ ಚಾನ್ಸೇ ಇಲ್ಲ ಅಷ್ಟು ಎಲ್ಲ ಒಂದ್ ಕಡೆ ನನ್ನ ಅಣ್ಣ ಅಂತಾಗ್ಲಿ ತಮ್ಮ ಅಂತ ಆಗ್ಲಿ ನನ್ನ ಮಗ ಅಂತ ಆಗ್ಲಿ ಆತರ ತುಂಬಾ ಪ್ರೀತಿ ಮಾಡ್ಬಿಡ್ತೀರಾ ಧ್ರುವರ್ನ ಅಂದ್ರೆ ಅಷ್ಟು ಇನ್ಸ ಇನ್ಸೈಡ್ ಹೋಗುತ್ತೆ ಪಾತ್ರ ಅದು ಸೊ ಆ ತರದೊಂದು ಪಾತ್ರ ಆ ಪಾತ್ರ ಅಂದ್ಮೇಲೆ ನಿಮ್ಗೆ ಇದೆ ಎಮೋಷನ್ಸ್ ಇಲ್ಲದೆ ಚಾನ್ಸೇ ಇಲ್ಲ ಚೆನ್ನಾಗಿ ಒಳ್ಳೆ ತರ ಅಳಿಸ್ತಾರೆ ಗ್ಯಾರಂಟಿ ಸರ್ ನೋ ಪ್ರಾಬ್ಲಮ್ ಇಲ್ಲ ನಮ್ಮ ನಮ್ ನೀರು ನನಗೆ ಆಗ್ಬೇಕು ಇವತ್ತಿನಿಂದ ಶುರು ಮಾಡಿದೀವಿ ಎಲ್ಲ ನಿಮ್ಮ ಆಶೀರ್ವಾದಗಳು ನಿಮ್ ಸಪೋರ್ಟು ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಎನ್ಕರೇಜ್ ಮಾಡಿ ಬೇರೆ ಲ್ಯಾಂಗ್ವೇಜ್ಗಳು ನಾನೇನು ಕೇಳ್ತೀನಿ ಬೇರೆ ಲ್ಯಾಂಗ್ವೇಜ್ಗಳಿಗೆ ಎಲ್ಲರ್ಗು ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ಮಾಡಿ ಬೇಡ ಅಂತ ಹೇಳಲ್ಲ ಯಾಕೆಂದರೆ ನಮ್ಮ ಸಿನಿಮಾಗಳಲ್ಲಿ ರಿಲೀಸ್ ಆಗ್ತವೆ ಸೊ ಬೇರೆ ಲ್ಯಾಂಗ್ವೇಜ್ ಎಷ್ಟು ಚೆನ್ನಾಗಿ ಮಾಡ್ತೀರ ಅಂದರೆ ನಮ್ಮ ಲ್ಯಾಂಗ್ವೇಜ್ ಅಷ್ಟು ಚೆನ್ನಾಗಿ ಮಾಡಿ ಅಂತ ಒಂದು ರಿಕ್ವೆಸ್ಟು ಕೈ ಮುಗಿದು ಕೇಳ್ಕೊತೀನಿ ಅಷ್ಟೇ ಇನ್ನೇನಿಲ್ಲ ಓಕೆ ಇವತ್ತಿಂದ ಶುರು ಬ್ರದರ್ ಇವತ್ತಿಂದ ಶುರು ಒಂದೇ ಸರಿ ಆಗುತ್ತಾ ಸೊ ಸ್ಟಾರ್ಟ್ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ವಿ ಓಕೆ ಇವತ್ತಿಂದ ಸ್ಟಾರ್ಟ್ ಮಾಡಿದ್ವಿ ಇವತ್ತಿಂದ ಶುರು ಆಗುತ್ತೆ ಆಯ್ತಾ ಫಸ್ಟ್ ಬೆಂಗಳೂರಿಂದ ಸ್ಟಾರ್ಟ್ ಆಗಿದೆ ಹೌದು ಇವತ್ತು ಬೆಂಗಳೂರು ಸ್ಟಾರ್ಟ್ ಆಗಿದೆ ಸೊ ಇಲ್ಲಿಂದ ಶುರು ಮಾಡೋಣ ಅವಾಗಲೇ ಮನು ಹೇಳ್ತಿದ್ರು ಓ ಶುರು ಆಯಿತು ಏನೋ ಒಂದು ಟೈಮಲ್ಲಿ ಒಂದು ಇದು ಮಾಡಿದ್ರೆ ಅದು ಮಾಡಿದ್ರೆ ಅದು ಮಾಡಿದ್ರೆ ಒಂದು ಐವತ್ತು ಪ್ರಸ್ ಮೀಟ್ ಮಾಡ್ತೀವಿ ಅಂತ ಈಗ ಪ್ರಚಾರ ಅಲ್ವಾ ಜನಕ್ಕೆ ರೀಚ್ ಆಗಬೇಕಲ್ವಾ ನಾವೇನು ನಾವೇನು ಶ್ರಮ ಬಿದ್ದಿದ್ದೀವಿ ನಾವೇನು ಕಷ್ಟಪಟ್ಟು ಕೆಲಸ ಮಾಡಿದೀವಿ ಹಗ್ಲೂರಾದ್ರೆ ನಮ್ಮ ಧ್ರುವಾಗಲಿ ಪ್ರೊಡಕ್ಷನ್ ಆಗಲಿ ಹೀರೋಯಿನ್ ಆಗಲಿ ಎಲ್ಲರೂ ಕಷ್ಟಪಟ್ಟು ಎಷ್ಟು ಶ್ರಮ ಬಿದ್ದು ಕೆಲಸ ಮಾಡಿದೀವಿ ಅದನ್ನು ನಾವು ನಿಮಗೆ ತೋರಿಸ್ಬೇಕಲ್ಲ ಸೊ ಅದಕ್ಕೋಸ್ಕರ ನಾವು ಏನು ಮಾಡಬೇಕು ರೀಚ್ ಮಾಡಬೇಕು ಸೊ ಅದಕ್ಕೆ ನೀವೆಲ್ಲ ಬಂದು ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರೆ ಅದು ಖಂಡಿತವಾಗಿ ರೀಚ್ ಆಗುತ್ತೆ そう。<laughs> uh, so. ಅಷ್ಟೇ ಇನ್ನೇನಿಲ್ಲ ಶೂಟಿಂಗ್ ನಡೀತಾ ಇದೆ ಟೆಕ್ನಿಕಲ್ ಇದು ಗ್ರಾಫಿಕ್ಸ್ ನಡೀತಾ ಇದೆ ಕೆಲಸ ಆಮೇಲೆ ಸಾಂಗ್ಸ್ ಗಳು ಕೆಲಸ ನಡೀತಾ ಇದೆ ಏನ್ ಕಾರಣ ಅಂತ ಏನಿಲ್ಲಪ್ಪ ಸಿನಿಮಾ ಮುಗಿತಾ ನಮ್ಮ ಇದೇನಿಲ್ಲ ಒಂದೇ ಅಲ್ಲಿ ಬಂದು ಶೂಟಿಂಗ್ ಮಾಡಿಕೊಟ್ರು ಮಧ್ಯ ಬೇರೆ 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 ಸ್ವಲ್ಪ ನಮ್ಮ ಕೆಲಸಗಳಿದ್ದು ಆ ಕೆಲಸಗಳಿಂದ ಇದಾಯ್ತು ಸೊ ದೆನ್ ಅದಾದ್ಮೇಲೆ ಬಂದು ಶೂಟಿಂಗ್ ಮಾಡ್ಕೊಡು ನಾವ್ ಯಾವಾಗ ಯಾವ ಟೈಮ್ ಕರೆದು ಬಂದು ಶೂಟಿಂಗ್ ಮಾಡ್ಕೊಡೋ ಏನ್ ತೊಂದರೆ ಇಲ್ಲ ನಿಮ್ಗೆ ಡೈಲಾಗ್ ಇಲ್ಲದೆ ಇರಬಹುದು ಬಟ್ ಜನಕ್ಕೆ ರಂಜಸಕ್ ಆಗ್ಲಿ ಆಮೇಲೆ ಕಮರ್ಷಿಯಲ್ ಇವಾಗ ನೋಡಿದ್ರಿ ಹೆಂಗು ಬರುವಾಗಲೇ ಇನ್ಮೇಲೆ ನಾವು ಹಂಗೆ ಅಂತಾರೆ ಸೊ ಲೈಕ್ ಲೈಕ್ ಕೈಂಡ್ ಆಫ್ ಡೈಲಾಗ್ ಚಿಕ್ಕದದು ಬಟ್ ಬೇರೆ ತರ ತುಂಬಾ ಇದೆ ತುಂಬಾ ಇದೆ ಬಟ್ ಎಮೋಷನಲ್ ಇದೆ ಆ ಟಚ್ ಆಗುತ್ತೆ ಸೊ ಪ್ರತಿಯೊಂದು ಮನೆ ಮನೆಗೂ ರೀಚ್ ಆಗಂತ ಒಂದು ಕಂಟೆಂಟ್ ಮತ್ತೆ ಅಷ್ಟೇನಾ ಆಯ್ತಾ ಥ್ಯಾಂಕ್ ಯು ಸೊ ಮಚ್ ಟ್ವೆಂಟಿ ಫೋರ್ತ್ ಐ ಶೂರ್ ಈ ಸಾಂಗು ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಎಸ್ಪೆಷಲಿ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ ಥ್ಯಾಂಕ್ ಯು ಸೊ ಮಚ್ ಜಗನ್ ಸಿಂಗ್ ಆಬಿಯಸ್ಲಿ ಸೊ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಧ್ರುವರು ಸಖತ್ ಡ್ಯಾನ್ಸ್ ಮಾಡಿದ್ದಾರೆ ರೀಸ್ಮಾನ್ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ ಆ್ಯಂಡ್ ಏನೇನು ಟ್ವೆಲ್ತ್ ಚೂ ಚೂರು ಚೂ ಚು ಫಿಫ್ಟೀನ್ ದಿಂದ ಬಿಡ್ತೀನಿ ಸೊ ನೋಡಿ

ಅಲ್ಲ ಅಲ್ಲ ಟ್ರೋಲು ಟ್ರೋಲ್ ಅಂದ್ರಲ್ಲ ಈ ಟ್ರೋಲ್ ಇಟ್ಕೊಂಡು ಬರೀ ಟ್ರೋಲೆ ಟ್ರೋಲೆ ಟ್ರೋಲ್ ಅಂದ್ರೆ ಭಯ ನನಗೆ ಹೌದಾಯ್ತಾ ಟ್ರೋಲ್ ಅಂದ್ರೆ ಭಯ ಒಂದ್ ಕಡೆ ಏನಪ್ಪ ಅವರು ಟ್ರೋಲ್ ಮಾಡೋರು ಅವರು ಹೊಟ್ಟೆ ತುಂಬಬೇಕು ನಾವು ರೀಚ್ ಆಗ್ತದೆ ಹೆಂಗೋ ಒಟ್ಟು ರೀಚ್ ಮಾಡ್ತಾರ ಗುರು ಆಯ್ತಾ ಈ ಈ ಸಾಂಗ್ ಬಂದ್ಬಿಟ್ಟು ಮಂಜು ಬರ್ದಿಯಾರೆ ಮಂಜು ಹೌದೌದು ಎಲ್ಲ ಸಾಂಗ್ ಎಲ್ಲ ಬರ್ದಿದ್ದೀನಿ ಎರಡು ಸಾಂಗ್ ಮಂಜು ಬರ್ದೀನಿ ಮಿಕ್ಕಿ ಸಾಂಗ್ಸ್ ಎಲ್ಲ ನಾನೇ ಬರೆದಿದ್ದೀನಿ ಓಕೆ ಈ ಸಾಂಗ್ ನಾನೇ ಆಡಿದ್ದೀನಿ ಟ್ವೆಂಟಿ ಫೋರ್ ಬರೋದು ಕನ್ನಡ ನಾನು ಆಡಿದ್ದೀನಿ ಕನ್ನಡ ನಾನು ಮತ್ತು ಕೇರ್ ಅವರು ಆಡಿದ್ದಾರೆ ತೆಲುಗು ತಮಿಳು ಬಂದ್ಬಿಟ್ಟು ಕೈಲಾಶ್ ಕೇರು ಮತ್ತು ವಿಜಯಪ್ರಕಾಶ್ ಅವರು ಆಡಿದ್ದಾರೆ ಅಲ್ಲಿ ಬರ್ದಿರಲ್ಲ ದೊಡ್ಡ ಇವರೇ ಇಲ್ಲಿ ಅಲ್ಲಿ ಚಂದ್ರಬೋಸ್ ಬರ್ದಿದ್ದಾರೆ ತೆಲುಗು ಭಾಸ್ಕರ್ ಬತ್ತಲ್ಲ ತ್ರಿವಲರ್ ಅವ್ರು ಬರ್ದಿದ್ದಾರೆ ತಮಿಳಲ್ಲಿ ಬಂದ್ಬಿಟ್ಟು ಮದನ್ ಕರ್ಕಿ ಅವರು ಬರ್ದಿಯಾರೆ ಹಿಂದಿ ಬಂದ್ಬಿಟ್ಟು ರಕಿಬಾಲಂ ಬಾಲಂ ಬರ್ದಿಯಾರೆ ಆ್ಯಂಡ್ ಮಲಯಾಳಮಲ್ಲಿ ಗೋಪಾಲಕೃಷ್ಣನ್ ಮುಖಮ್ ಗೋಪಾಲಕೃಷ್ಣನ್ ಬರ್ದಿದ್ದಾರೆ ಸೊ ಎಲ್ಲ ದೊಡ್ಡ ದೊಡ್ಡವರೇ ಬರೆದಿದ್ದಾರೆ ಎಲ್ಲ ತುಂಬ ಸಾಹಿತ್ಯ ತುಂಬ ಅದ್ಭುತವಾಗಿದೆ ತುಂಬ ಚೆನ್ನಾಗಿ ಬರ್ದ್ಯಾರು ಚೆನ್ನಾಗಿ ಬರ್ಕೊಟ್ಟಿಯಾರು ಕೂಡ ನೋಡಿ ಬರುತ್ತೆ ಸಾಂಗು ಕೇಳಿ ಎಲ್ಲ ನನಗೆ ನಾನು ನನಗೆ ನಾನೇ ಹೋಗಲು ಕಲೋದ್ರದ್ದು ಚೆನ್ನಾಗಿ ಚೆನ್ನಾಗಿರಲ್ಲ ಸೊ ಸಾಂಗ್ಸ್ ಅಂತೂ ಬೇರೆ ಲೆವೆಲ್ಗೆ ಮಾಡಿದ್ದೀವಿ ಬಿಕಾಸ್ ಆಫ್ ಟೈಮ್ ಇತ್ತು ನಮಗೆ ಟೈಮ್ ಕೊಟ್ಟರು ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕೆ ವಿ ಎನ್ ಪ್ರೊಡಕ್ಷನ್ ಅನ್ನೋದು ಒಂದು ದೊಡ್ಡ ಲೈಕ್ ಇದಿತ್ತು ಕೇಳೋದೆಲ್ಲ ಕೊಟ್ಟಿದ್ದಾರೆ ನಮಗೆ ಓಕೆ ಸೊ ಯಾವುದಕ್ಕೂ ಕಮ್ಮಿ ಆಗಬಾರ್ದು ಇಂಡಿಯನ್ ಯಾವುದೇ ಸಾಂಗ್ಗೆ ಈ ಸಾಂಗ್ನ ತೊಗೊಂಡೋಗಿ ನಿಲ್ಲಿಸಿದ್ರೆ ಏ ಚಾನ್ಸೇ ಇಲ್ಲ ಇದ್ರ ಮೇಲೆ ಮಾಡೋಕ್ಕೆ ಅಂತ ಅನ್ಬೇಕು ಸೊ ಆ ಥರದ್ದು ನನಗೆ ಸಪೋರ್ಟ್ ಮಾಡಿದ್ದಾರೆ ಕೆ ವಿ ಎನ್ ಪ್ರೊಡಕ್ಷನ್ನು ಸೊ ಮಾಡಿದ್ದೀವಿ ಆಮೇಲೆ ನಮ್ಮ ಹುಡುಗ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ ನಮ್ಮ ಹುಡುಗಿ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ ಸೊ ಬರುತ್ತೆ ನೋಡಿ ಯೂಲಿ ಏನಾಗುತ್ತೆ ನಿಮಗೆ ಬೇರೆ ಸಿನಿಮಾದಲ್ಲಿ ಏನಂದ್ರೆ ಕನ್ನಡ ಕಾನ್ಸಂಟ್ರೇಟ್ ಮಾಡಿ ಬೇರೆ ಲ್ಯಾಂಗ್ವೇಜಸ್ ಲಿರಿಕ್ಸ್ ಎಲ್ಲ ಯಾರೊಬ್ರು ಬರೀತಾರೆ ಇಂಥವ್ರೆ ಬರೀಬೇಕು ಇದೇ ರೀತಿನೇ ಇರಬೇಕು ಅಂತ ಒಂದೊಂದು ಡಿಸ್ಕಶನ್ ಮಾಡಿ ಆಮೇಲೆ ಇದೊಂದೇ ಅಲ್ಲದೆ ಬೇರೆ ಲ್ಯಾಂಗ್ವೇಜ್ಗೂ ಕೂತ್ಕೊಂಡು ರೆಕಾರ್ಡ್ ಮಾಡಿದ್ದಾರೆ ಅಂದ್ರೆ ಈಗ ಕನ್ನಡ ಒಂದೇ ಮಾಡಿದ್ದಾರೆ ಅಂತಲ್ಲ ತಮಿಳ್ ಅವರೇ ಕೂತಿದ್ರು ತಮಿಳ್ಗೂ ಕೂತಿದ್ರು ಹಿಂದಿಗೂ ಅವರೇ ಕೂತಿದ್ರು ಎಫರ್ಟ್ಸ್ ಹಾಕಿ ಅಂದ್ರೆ ನಿಮ್ಗೆ ಗೊತ್ತು ಸ್ಪೆಷಾಲಿಟಿ ಏನಂತಂದ್ರೆ ಸಾಂಗ್ ಪ್ರೇಮ್ ಸರ್ ಅಂತಂದ್ರೆ ಫಸ್ಟ್ ಸಾಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಸಾಂಗ್ ಗೆ ಬರೀ ಕನ್ನಡ ಗೆಲ್ತಲೆ ಮಿಗಿತ ಬೇರೆ ಐದು ಲ್ಯಾಂಗ್ವೇಜ್ಗೂ ಸಹ ಶ್ರಮ ಬಿದ್ದು ಮಾಡ್ಯಾರ ಎಫರ್ಟ್ ಹಾಕಿ ಥ್ಯಾಂಕ್ ಯು